ನೋಡಿ ನೋಡಿ ಹೆಂಗೆ ಆಡ್ತಾ ಇದ್ದಾನೆ ನೋಡಿ. ಚೈನ್ ಮಾತ್ರ ಅಲ್ಲಿ ನೋಡಿ, ಆ ಬೇಡಿ ಬಿಚ್ಕೊಬಿಟ್ಟವನೆ. ಆ ಚೈನ್ ಒಂದೇ ಒಂದು ಇರೋದು, ಆ ಚೈನ್ ಎಲ್ಲಾದ್ರೂ ಬಿಚ್ಕೊಂಡ ಅಂದರೆ ಸಿಕ್ಕಾ ರಿವರ್ಸಲ್ಲೇ ಬರ್ತಾವನಪ್ಪ ಇವನು. ಲೈ, ನಾನು ಬೇರೆ ವೈಟ್ ಬಟ್ಟೆ ಹಾಕೊಂಬಂದಿರ್ತೀನಿ, ಒಂದೊಂದು ಸಾರಿ ಭಯ ಆಗುತ್ತೆ ಇವನು. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ, ಎಲ್ಲ ಚೆನ್ನಾಗಿದ್ದೀರಾ ಅಂತ. ಇವತ್ತು ನಮ್ಮ ಮತ್ತೊಂದು ಆನೆನ ನೋಡೋಕ್ಕಂತ ಹೋಗ್ತಾ ಇದ್ದೀವಿ. ಬನ್ನಿ, ಅದು ಯಾವ ಥರ ಇದೆ ಸ್ವಲ್ಪ ನೋಡುವ. ಬೆಳಗ್ಗೆ ಬೆಳಗ್ಗೆ ಎದ್ದು ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ, ಚೆನ್ನಾಗಿ ಬರ್ತಾಯಿದೆ ಲೈಟಿಂಗು. ಒಂದು ನಮ್ಮ ಅಣ್ಣ ತಮ್ಮನ ನೋಡಿದ್ರೆ ಇನ್ನೊಂದು ನಮ್ಮ ಆನೆ ಇದೆ ಅಲ್ವ ಜಯಂತು, ಅದನ್ನ ನೋಡುವ ಆಯಿತಾ. ಏನಕ್ಕೆ ಕ್ಯಾಂಪಲ್ಲಿ ಅದನ್ನ ಕಟ್ಟಾಕಿದ್ದೀವಿ, ಸೂಪರಾಗಿದೆ ನೋಡಿ ಆಯಿತಾ. ಎಲ್ಲರೂ ಆರಾಮಲ್ಲ, ಎಲ್ಲರಿಗೂ ಶುಭೋದಯ. ಏನಕ್ಕಂದ್ರೆ ಇದು ಬೆಳಿಗ್ಗೆ ಬೆಳಿಗ್ಗೆ ವಿಡಿಯೋ, ಈ ವಿಡಿಯೋ ನೀವು ನೈಟ್ ನೋಡಿದ್ರೆ ಯಾರು ಬೇಜಾರು ಮಾಡ್ಕೋಬೇಡಿ. ಯಾಕೆ ಹೇಳಿ, ನಾನು ಬೆಳಗ್ಗೆ ಎದ್ಬಿಟ್ಟು ಇಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನೈಟ್ ಆದರೂ ಅಪ್ಲೋಡ್ ಆಗೋಲ್ಲ, ತುಂಬ ನೆಟ್ವರ್ಕ್ ತುಂಬ ಪ್ರಾಬ್ಲಮ್ ಆಯಿತಾ. ಬನ್ನಿ ನೋಡುವ. ಈ ಕಡೆ ಕಾಣ್ತಾ ಇದೆಯಲ್ಲ, ಇದೇ ನಮ್ಮ ಕ್ವಾರ್ಟರ್ಸ್, ಅಂದರೆ ನಮ್ಮ ರೂಮ್ ಆಯಿತಾ. ಅದ್ರ ಬಗ್ಗೆ ವಿಡಿಯೋ ಮಾಡುವ ಬನ್ನಿ, ಇವಾಗ ಈಗ ನೋಡುವ. ನೋಡ್ತಾ ಇರ್ಬೋದು ಇಲ್ಲಿ ಅಷ್ಟು ನೀಟಾಗಿ ಕಾಣ್ತಾ ಇಲ್ಲ ಆಯಿತಾ. ಏರಿ ನೋಡುವ. ಇವರು ನಮ್ಮ ಕಾಂಚನ ಕಲ್ಪನಾ. ಸನ್ಲೈಟ್ ಚೆನ್ನಾಗಿಲ್ಲ ಇಲ್ಲಿ. ಇರಿ ಈ ಕಡೆ ಹೋಗುವ. ಇದು ಫುಲ್ ಮರದಲ್ಲಿ ಇರೋ ಆನೆ ಅಲ್ವಾ, ಅಷ್ಟು ನೀಟಾಗಿ ಕಾಣ್ತಾ ಇಲ್ಲ ಅಷ್ಟೊಂದು. ಇದೊಂದು ಎತ್ತರದಲ್ಲಿ ಕಟ್ಟಾಕಿದ್ದೀವಿ ಇದನ್ನ. ಇದೊಂದು ದೊಡ್ಡ ಒಂದು ಇದು, ಈ ಹುಣಸೆ ಮರನೇ ಅದಕ್ಕೆ ತುಂಬ ಸಿಕ್ಕಾಪಟ್ಟೆ ಇದು, ಅಂದರೆ ಒಳ್ಳೆ ಬೆಟ್ರ್ ಅಂತ ಅಂದ್ಕೊಳ್ಳಿ. ಯಾಕಂದರೆ ಈ ಹುಣಸೆ ಮರದಿಂದನೇ ಅದು ನಿಂತ್ಕೊಂಡಿರೋದು, ಇಲ್ಲ ಅಂದರೆ ಇಲ್ಲ, ಫುಲ್ಲು ಚೈನ್ ಗೀನೆಲ್ಲ ಕಿತ್ತಾಕ್ಬಿಡುತ್ತೆ. ಅವ್ನು ಹುಣಸೆ ಮರ ಅದಕ್ಕೆ ಒಳ್ಳೆ ಸೇಫ್ಟಿ ಅಂದರೆ ಅದು ನೆರಳಾಗಿ ಇರುತ್ತೆ ಆಯಿತಾ. ಎಷ್ಟು ದೂರ ಬರುತ್ತೆ ಅಂತ ಗೊತ್ತಿಲ್ಲ. ಊಟ ಗೀಟೆಲ್ಲ ಇಲ್ಲೇ ತೊಗೊಂಬಂದು ಹಾಕ್ತೀವಿ. ಯಾವುದ್ರಲ್ಲಿ ತೊಗೊಂಬಂದು ಹಾಕ್ತೀರಿ ಅಂದರೆ ಅಲ್ಲಿ ಗಾಡಿಯಿಂದ ತೊಗೊಂಬಂದಿರ್ತೀವಿ ನೋಡಿ. ನಾನು ನೋಡಿಬಿಟ್ಟು ಫುಲ್ಲು ರಿಯಾಕ್ಷನ್ ಮಾಡ್ತಾಯಿದೆ. ಆ ಕಡೆಯಿಂದ ಚೆನ್ನಾಗಿ ಕಾಣುತ್ತೆ. ಅಯ್ಯೋ ಫುಲ್ಲು ನೈಟ್ ನೈಟಾಗಿ ಕಾಣ್ತದೆ. ಸನ್ಲೈಟ್ ಆ ಕಡೆ ಇದೆ. ಬನ್ನಿ ನಾವು ಆ ಕಡೆ ರೌಂಡ್ ನೋಡ್ಕೊಂಬರೋಣ, ತೋರ್ಸೋಣ ಬನ್ನಿ. ನಮ್ಮ ಕ್ಯಾಂಪು ನೋಡೋಕ್ಕೆ ಸೂಪರಾಗಿದೆ ಆಯಿತಾ. ಅದ್ರ ಬಗ್ಗೆನೂ ರಿವೀಲ್ ಮಾಡೋಣ. ಅಂದರೆ ಕ್ಯಾಂಪ್ ಬಗ್ಗೆ ವೀಡಿಯೋ ಮಾಡಬಾರ್ದು ಅಂತ ಹೇಳಿದ್ದಾರೆ, ಪರ್ಮಿಷನ್ ಕೊಟ್ಟಿದ್ದಾರೆ ಆಯಿತಾ ವೀಡಿಯೋ ಮಾಡೋಕ್ಕೆ. ಆದರೆ ಕ್ಯಾಂಪದ ಬಗ್ಗೆ ರಿವೀಲ್ ಮಾಡಬಾರ್ದು ಅಂತ ಹೇಳಿದ್ದಾರೆ. ನೋಡಿ ಎಷ್ಟು ನೀಟಾಗಿದೆ ಹುಲ್ಲುಗಳು.
ಇದು ನಮ್ಮದು ವಾಟರ್ ಟ್ಯಾಂಕ್ ಅಂತ ಇಟ್ಕೊಳ್ಳಿ. ಟೈಮ್ ಪಾಸ್ ಮಾಡಬೇಕಂದ್ರೆ ಈಗ ನೈಟ್ ಟೈಮೆಲ್ಲ ಕಾಡಾನೆ ಬಂದಾಗ ಇಲ್ಲಿ ಕೂತ್ಕೊಳ್ತೀವಿ ನಾವು, ಸುಮ್ಮನೆ ಕೂತ್ಕೊಂಡಿರ್ತೀವಿ. ಇಲ್ಲಿಂದ ಮಸ್ತಾಗಿ ಕಾಣುತ್ತೆ ಆಯಿತಾ, ನೋಡ್ತಾ ಇರ್ಬೋದು, ಕಾಣ್ತಾ ಇದೆಯಲ್ಲ ಮಸ್ತಾಗಿ. ಸೇಮ್ ನೋಡೋಕೆ ಇವನು ಗಜೇಂದ್ರ ಥರನೇ ಇದ್ದಾನೆ. ಹಾಂ, ಗಜೇಂದ್ರ ಲುಕ್ ಅಂತಾನೆ ಇಟ್ಕೊಳ್ಳಿ. ಮಸ್ತ್ ದಂತಕ್ಕೆ ಇವನ್ ಕ್ರೇಜು. ಇವನ್ ದಂತ ಮುಂದೆ ಯಾವುದಿಲ್ಲ ಅಂದ್ಕೊಳ್ಳಿ, ಓವರ್ ಸೈಜ್ ದಂತ ಇದು. ಆನೆಗಳಿಗೆ ಈ ಥರ ರೇರ್ ಆಯಿತಾ, ಎಲ್ಲ ಆನೆಗಳಿಗೂ ಬರಲ್ಲ. ನೋಡ್ತಾ ಇರ್ಬೋದು, ಇದು ಇವನಿಗೂ ಮದ ಇದ್ದಾನೆ ನೋಡಿ, ಇವನಿಗೂ ಮದನೇ. ಸಿಕ್ಕಾಪಟ್ಟೆ ಇವು ಫೈಟ್ ಅಂತಾನೆ ಇಟ್ಕೊಳ್ಳಿ ಮದ ಬಂದಾಗ. ಅಲ್ಲಿ ಸ್ವಲ್ಪ ಅಲ್ಲಿ ನೋಡ್ತಾ ಇರ್ಬೋದು ಮುಖದ ಹತ್ರ ಇಲ್ಲಿ ಒಂದು ಸರ್ತಿ ಸ್ವಲ್ಪ ಅಲ್ಲಿ ಬ್ಲ್ಯಾಕ್ ಬ್ಲ್ಯಾಕ್ ಇದೆ ಅಲ್ವಾ, ಅಂದರೆ ಇದಲ್ಲ ಈ ಕಡೆ ಅಲ್ಲ, ಆ ಕಡೆ ತಿರುಗಿದಾಗ ಝೂಮ್ ಆಗ್ತೀನಿ. ಅದು ಆ ಟೈಮಲ್ಲಿ ಮತ್ತು ನಮ್ಮ ವಿನಾಯಕ್ ಇವನು ಸ್ವಲ್ಪ ಸಣ್ಣದಾಗಿ ಗಲ್ಟೆ ಮಾಡಿದ್ರು. ಆ ಟೈಮಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಆಗಿಬಿಟ್ಟು ಸ್ವಲ್ಪ ಇದಾಗಿದೆ, ಡ್ಯಾಮೇಜ್ ಆಗಿದೆ. ನೋಡ್ತಾ ಇರ್ಬೋದು ಇಲ್ಲಿ ನೋಡಿ, ನೋಡಿ ಹೆಂಗೆ ಆಡ್ತಾ ಇದ್ದಾನೆ ನೋಡಿ. Super super. ಇವಾಗ ಮದ ಅನ್ನೋದು ನಮ್ಮ ಮೇಲೆ ಇರುತ್ತೆ, ನಮ್ಮ ಆನೆ ಮದ ಸ್ಮೆಲ್ಲು ನಮ್ಮ ಮೇಲೆ ಇರುತ್ತೆ ಅಲ್ವಾ, ಇದಕ್ಕೂ ಮದ ಅಲ್ವಾ. ರಿಯಾಕ್ಷನ್ ಹೆಂಗೆ ಮಾಡ್ತು ನೋಡಿ, ಕಿರ್ಚಾಡ್ತಾ ಇದೆ. ಏಯ್ ಮಗನೇ ಬಾ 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 ಅಂತಂದರೆ ನಮ್ಮನೆ ಮದ ಸ್ಮೆಲ್ಲು ನನ್ನ ಮೇಲೆ ಇದೆ ಅಲ್ವಾ, ನನ್ನ ಬಾಡಿಲಿ ಇರುತ್ತೆ. ಹಂಗಾಗಿ ಇವನು ರಿಯಾಕ್ಷನ್ ತುಂಬ ಚೇಂಜ್ ಆಗ್ತದೆ. ಅಂದರೆ ಇವರು ಇವ್ರು ನಮ್ಮ ಆನೆ ಹತ್ರ ಬಂದರೆ ನಮ್ಮ ಆನೆ ಒಂಥರ ರಿಯಾಕ್ಷನ್ ಮಾಡುತ್ತೆ, ಇವ್ರ ಆನೆ ಹತ್ರ ಹೋದರೆ ಇವ್ರ ಆನೆ ಒಂಥರ ರಿಯಾಕ್ಷನ್ ಮಾಡುತ್ತೆ. ಸ್ಮೆಲ್ಲು ಹಂಗೆ, ಆ ಸ್ಮೆಲ್ಲಿಂದ ಆ ಥರ ಒಂದು ರಿಯಾಕ್ಷನ್ ಮಾಡುತ್ತೆ. ಅಂದರೆ ಒಂದು ಒಳ್ಳೆಯ ಒಂದು ಸೌಂಡ್ ಕೊಟ್ಟ, ಸಖತ್ತಾಗಿತ್ತಲ್ಲ ವೀಡಿಯೋ. ಬೆಳಗ್ಗೆ ಬೆಳಗ್ಗೆ ಎದ್ದು ಬಂದು ನಿನ್ನ ನೋಡಿದ್ದಕ್ಕೆ ಒಳ್ಳೆ ಒಂದು ಚೆನ್ನಾಗಿರೋ ಒಂದು ವೀಡಿಯೋ ಸಿಕ್ತು. ಕೂಗ್ದ, ಹೆಂಗೆ ಕೂಗ್ದ ನೋಡಿ, ಈ ಥರ ಇರುತ್ತೆ ಮದಾನೆ ರಿಯಾಕ್ಷನು ಆಯಿತಾ. ನೋಡಿ ಆ ಮರನೆಲ್ಲ ಒಂದು ಸ್ಟಾರಿಗೆ ಬೇಡಿ ಹಾಕಿದ್ರು. ಇನ್ನೊಂದು ವಿಷಯ ಏನಂದರೆ, ಇವರು ಮಾವುತರು ಇಲ್ಲ ಇಲ್ಲಿ, ಅವ್ರು ಬಂದು ಊರಿಗೆ ಹೋಗ್ಬಿಟ್ಟಿದ್ದಾರೆ, ಕಟಾಕಿ ಹೋಗಿದ್ದಾರೆ. ಬೇಡಿ ಎಲ್ಲ ಹಾಕಿದ್ರು, ಆ ಬೇಡಿ ಎಲ್ಲ ಬಿಚ್ಕೊಂಡ್ಬಿಟ್ಟವನೆ. ಕೊನೆಯದಾಗಿ ಇರೋದು ಚೈನ್ ಮಾತ್ರ ತೋರಿಸ್ಕೊಟ್ಟೆ ಅಲ್ಲಿ ನೋಡಿ. ಆ ಕೊನೆಯದಾಗಿರೋದು ಆ ಚೈನ್ ಮಾತ್ರ. ಅಲ್ಲಿ ನೋಡಿ ಆ ಬೇಡಿ ಬಿಚ್ಕೊಬಿಟ್ಟವನೆ. ಆ ಚೈನ್ ಒಂದೇ ಒಂದು ಇರೋದು. ಆ ಚೈನ್ ಎಲ್ಲಾದರೂ ಬಿಚ್ಕೊಂಡಂದರೆ ಸಿಕ್ಕಾಪಟ್ಟೆ ಫೈಟ್ ಅಂದ್ಕೊಳ್ಳಿ, ನಮ್ಮ ಮನೆಗೂ ಇವನಿಗೂ ಹೆವಿ ಫೈಟ್ ಆಗೋಯ್ತದೆ. ಏನಕ್ಕಂದರೆ ಎರಡು ಮದದಲ್ಲಿದೆ ಅಲ್ವಾ, ಅದಕ್ಕೆ ಒಬ್ಬನ ಈ ಕ್ಯಾಂಪಲ್ಲಿ ಕಟ್ಟಾಕಿದ್ದೀವಿ, ಒಬ್ಬನ ತಗೊಂಡೋಗಿ ಕಾಡಿಂದ ಆಚೆ ಕಟ್ಟಾಕ್ತಾ ಇದ್ದೀವಿ. ಅಂದರೆ ಕ್ಯಾಂಪಿಗೆ ಕರ್ಕೊಬಂದು ಮುದ್ದೆ ಎಲ್ಲ ಕೊಟ್ಟು ಆಮೇಲೆ ಕರ್ಕೊಂಡು ಹೋಗ್ತಿರೋದು. ಅದು ಮಾಮೂಲು ಮರದಲ್ಲಿ ಇದೆ ಅಲ್ವಾ. ಇವರು ನಮ್ಮ ಕ್ಯಾಂಪಲ್ಲಿ ಇರುವ ಒಬ್ಬರು ನಮ್ಮ ಸೀನಣ್ಣ ಅಂತ ನೈಟ್ ಡ್ಯೂಟಿ ಮಾಡ್ತಾರೆ.
ಮದ ಇದೆ ಅಲ್ವಾ, ನಾನು ಬಂದೆ ಅಲ್ವಾ, ನನ್ನ ಮೇಲೆ ಸ್ಮೆಲ್ಲು ಇದೆ ಅಲ್ಲ ನಮ್ಮ ಆನೆದು, ಅದನ್ನ ನೋಡ್ಬಿಟ್ಟು ಏಯ್ ಅಂತ ಜಗಳಕ್ಕೆ ಫುಲ್ ಸೌಂಡ್ ಮಾಡಿದ್ದು, ಫುಲ್ಲು ರಿಯಾಕ್ಷನ್ ಮಾಡಿಬಿಡ್ತು.
ಹಾಂ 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 ಹಾಂ. ನೀವು ಬೀಡಿ ಹಾಕಾಗಿಲ್ಲ?
ಹೌದು, ವಿ ಅಂತ ಬೇಡಿ ಬಿಚ್ಕೊಬಿಟ್ಟಿತ್ತದೆ.
ಬೀಡಿ ಹಾಗೆ.
ಏ ನಾವು ಎಲ್ಲಿ ಹಾಕೋಕ್ಕಾಗೋದು, ಅದು ನಾನು ಬಂದು ನಿಂತ್ಕೊಂಡಿದ್ದಕ್ಕೆ ನೋಡಿ ಒಳ್ಳೆ ನಮ್ಮ ಆನೆ ಬಂದಂಗೆ ರಿಯಾಕ್ಷನ್ ಮಾಡ್ತದು.
ಹಾಂ ಹಾಂ ಹಾಂ.
ನಮ್ಮ ಆನೆದು ಮದ ಸ್ಮೆಲ್ ಇರ್ತಲ್ಲ ರೆಡ್ ಸೀನಣ್ಣ, ಅದು ಗೊತ್ತಾಗೋಗ್ತದೆ ಅದಕ್ಕೆ.
ಹ್ಞೂ ಹ್ಞೂ
ಅದಕ್ಕೆ ಅದು ಕೋಪ. ನಡಿ ನಿದ್ದೆ ಮಾಡ್ತಾಯಿದೆ.
ಹ್ಞೂ ಚೈನ್ ಇಸ್ಕೊಂಡು ಏನು ಮಾಡೋದಿದೆ?
ಹಾಂ ಹಾಂ
ಚೈನ್ ಚೈನು
ಶೈನು ಇವತ್ತು ಬರ್ತಾರಂತಲ್ಲ ಅವ್ರು ಮಾತ್ರ.
ಬರ್ತಾರಾ?
ಹಾಂ, ಇವತ್ತು ಬರ್ತಾರಂತೆ, ಮಧ್ಯಾಹ್ನ ಒಳಗೆ ಬರ್ತೀನಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ.
ಹಾಗಾಗಿ ಏನು ಭಯ ಇಲ್ಲ, ಅಂದರೆ ಚೈನ್ ಬಿಚ್ಚೋ ಚಾನ್ಸ್ ಇಲ್ಲ.
ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕಿ ತಿನ್ಕೊಂಡು ನಿಂತಿದೆ, ಇಲ್ಲಾಂದರೆ ಗ್ಯಾಸ್ ಬೇಡಿ ಬಿಡ್ತದೆ.
ಹೌದು, ಸೊಪ್ಪು ಬಿಚ್ಚಲ್ಲ ಅದು ಮಾಮೂಲಾಗಿ, ಅದು ಕೊಕ್ಕೆ ಬಿಚ್ಚಲ್ಲ. ಇವಾಗ ಹೆಂಗಿದ್ರು ನೈಟ್ ಇವಾಗ ಬರ್ತಾರಲ್ಲ ಮಧ್ಯಾಹ್ನ, ತೊಂದರೆ ಇಲ್ಲ. ನಿದ್ದೆ ಮಾಡ್ತಾಯಿದೆ. ಹಾಂ, ನಿದ್ದೆ ತಾನೆ.
ಹ್ಞೂ ಹ್ಞೂ.
ನಮ್ಮ ಸ್ಟಾರಿಗೆ ಮರ ತಳ್ಳಕ್ಕಿಲ್ಲ ಅದು. ಸಾರ್ ಬಂದಿದ್ದಾರಾ?
ಇಲ್ಲ, ಇನ್ನಿಲ್ಲ.
ಮತ್ತೆ ಬಂದ. ಇವಂದು ಬಂದು ವೆಯ್ಟ್ ಬಂದು ಆರು ಸಾವಿರ ಮೇಲೆ ಇದ್ದಾನೆ. ತುಂಬ ಚೆನ್ನಾಗಿ ವೆಯ್ಟು. ಮದ ಟೈಮಲ್ಲಿ ಇಳ್ದೋಗ್ಬಿಡುತ್ತೆ. ತುಂಬ ನೀಟಾಗಿ ಏನು ಒಳ್ಳೆ ಕೆಲಸಗಾರ ಅಂತಲೇ ಇಟ್ಕೊಳ್ಳಿ. ಒಳ್ಳೆ ಕುಮ್ಕಿ ನಮ್ಮ ಒಂದು ಕ್ಯಾಂಪಲ್ಲಿ ಒಳ್ಳೆ ಯಾವುದೋ ಒಂದು ಕಾರ್ಯಾಚರಣೆ ಆದರೂ ಮುಂದೆ ನಿಲ್ಲುವಂಥ ಒಂದು ಆನೆ ಇದು. ದಂತನೇ ಕ್ರೇಜ್ ಅಂದ್ಕೊಳ್ಳಿ. ಇವು ನನಗೆ ಯಾವುದ್ರಲ್ಲಿ ಒಂದು ದಂತ ಮೇನು. ಈ ಸೈಜಲ್ಲಿ ಯಾವ ಆನೆಗೂ ದಂತ ಇಲ್ಲ, ಏನಕ್ಕಾದ್ರೆ ತುಂಬ ದೊಡ್ಡ ಸೈಜ್ ದಂತ ಇದು. ಇದು ವಿಡಿಯೋದಲ್ಲಿ ನಿಮ್ಗೆ ಸಣ್ಣದಾಗಿ ಕಾಣ್ಬೋದು, ಅದರ ನಿಜ ಏನಂದರೆ ಪಕ್ಕದಲ್ಲಿ ನೋಡುವಾಗ ಈ ದಂತ ಇದೆ ಅಲ್ವಾ, ಈ ಸೈಜು ನಾರ್ಮಲಾಗಿ ತುಂಬ ಆನೆಗಳಿಗೆ ಬರಲ್ಲ. ಈ ದೊಡ್ಡ ಸೈಜ್ ದಂತ ಇದು. ಅಂತ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಸಿಕ್ಕಾಪಟ್ಟೆ ದೊಡ್ಡ ದಂತ. ನೋಡಿದ್ರ ಈ ನಮ್ಮ ಒಂದು ಜಯಂತಿನ ಒಂದು ಮದ ಬಂದಿರೋ ಒಂದು ಪ್ಲೇಸು ಮತ್ತು ಜಯಂತು ಯಾವ ಥರ ರಿಯಾಕ್ಷನ್ ಮಾಡ್ತಾ ಇದ್ದಾನೆ ಅಂತ ನೀವು ನೋಡಿರ್ತೀರ ಆಯಿತಾ. ಇವಾಗ ಸಡನ್ನಾಗಿ ಇವನ ನೋಡಿ ಆಯಿತು. ಇವಾಗ ನಮ್ಮ ಆನೆನ ಎಲ್ಲಿ ಕಟ್ಟಾಕ್ತೀವಿ ಅಂದರೆ ಒಂದು ವಿಷಯ ಏನಂದರೆ, ಇವಾಗ ಸಂಜೆ ಟೈಮು ಕ್ಯಾಂಪಲ್ಲೇ ಕಟ್ಟಾಕ್ತೀವಿ ಎರಡು ಆನೆನ ಆಯಿತಾ. ಬೆಳಗ್ಗೆ ಟೈಮು ಒಂದು ಕಾಡಲ್ಲಿ ಕಟ್ಟಾಕ್ತೀವಿ, ಒಂದು ಕ್ಯಾಂಪಲ್ಲೇ ಕಟ್ಟಾಕ್ತೀವಿ. ಇದು ಬಂದು ಕ್ಯಾಂಪಲ್ಲೇ ಇರುತ್ತೆ. ಬೆಳಗ್ಗೆ ಸಂಜೆ ಎರಡು ದಿನವೂ ಅಂದರೆ ಎರಡು ಸಾರಿನೂ ಇರುತ್ತೆ. ನಮ್ಮ ವಿನಾಯಕ್ ಬಂದು ನೈಟ್ ಸೈನ್ ಸಂಜೆ ಹಿಡ್ಕೊ ಬರ್ತೀವಿ, ಮತ್ತು ಬೆಳಗ್ಗೆ ಬಿಡ್ತೀವಿ. ಬನ್ನಿ ಇವಾಗ ಅದು ನೋಡೋಣ. ಹಂಗೆ ಅವನ ನೋಡಿಕೊಂಡು ಇವಾಗ ನಮ್ಮ ಅಣ್ಣ ತಮ್ಮನ ನೋಡೋಂತ ಬಂದಿದ್ದೀನಿ. ಇವಾಗ ನಮ್ಮ ಅಣ್ಣ ತಮ್ಮನ ನೋಡೋಂಥ ಒಂದು ಸಮಯ ಬನ್ನಿ, ನಮ್ಮ ಆನೆ ಹೆಂಗೆ ನೋಡೋಣ ಅಂತ ನೋಡೋಣ. ಅದು ಹೆಂಗೆ ರಿಯಾಕ್ಷನ್ ಮಾಡ್ತಲ್ವ ಆನೆ, ಅಂದರೆ ಮದ ಸ್ಮೆಲ್ ಇರುತ್ತಲ್ವ, ಆ ಒಂದು ರಿಯಾಕ್ಷನ್ ಚೆನ್ನಾಗಿರುತ್ತೆ. ಕ್ಯಾಮ್ರಾ ಒಂಥರ ಸೇಕ್ ಆಗ್ಬೋದು ಆಯಿತಾ, ಕ್ಯಾಮ್ರಾ ಸೇಕ್ ಆಗ್ತಿದೆ ಯಾಕಂದರೆ ಮೇ ಬಿ. ಇರಿ, ಈ ನಾವು ಈ ಸೆಲ್ಫಿ ಸ್ಟಿಕ್ಕಲ್ಲಿ ಅಷ್ಟು ಯೂಸ್ ಮಾಡೋಕ್ಕೆ ಬರಲ್ಲ, ಹಿಡಿದ್ರು ಒಂಥರ. ಈಗ ನಮ್ಮ ನಮ್ಮ ಅಣ್ತಮ್ಮ ಎಲ್ಲಿದ್ದಾನೆ ಬನ್ನಿ. ಇದು ನಮ್ಮ ಅಣ್ತಮ್ಮ ಕಟ್ಟಾಕುವಂಥ ಒಂದು ಜಾಗ. ಸೊಪ್ಪೆಲ್ಲ ನೀಟಾಗಿ ತಿಂದಾಕ್ಬಿಟ್ಟಿದ್ದಾನೆ. ಅವನು ತಿಂದಾಕಿರೋ ವೇಸ್ಟ್ ಅಂತ ಇಟ್ಕೊಳ್ಳೋದು. ನೋಡ್ತಾ ಇರ್ಬೋದು, ಇವನಿಗೆ ಫುಲ್ಲು ಅವನಿಗಿಂತ ಓವರ್ ಮದ ಇವನಿಗೆ. ಅಂದರೆ ಏನಕ್ಕಂದರೆ ಇವನು ಬಂದು ನಾರ್ಮಲಾಗಿ ಹೆಂಗೆ ರಿವರ್ಸಲ್ಲೇ ಬರ್ತಾವನಪ್ಪ ಇವನು. ಲೈ, ನಾನು ಬೇರೆ ವೈಟ್ ಬಟ್ಟೆ ಹಾಕೊಂಬಂದಿರ್ತೀನಿ, ಒಂದೊಂದು ಸಾರಿ ಭಯ ಆಗುತ್ತೆ. ಇವನ ಹತ್ರ ನಮ್ಮ ಮನೆ ಹತ್ರ ಈಸಿಯಾಗಿ ಹೋಗ್ಬೋದು. ಅರೆ ಲೈ, ಯಾಕ್ಲಂತಮ್ಮ ಹಿಂಗೆ ನೋಡ್ಬೇಡ ನೀನು. ಅರೆ ಲೈ, ಅರೆ ನೋಡಿ ಫುಲ್ಲು ಕೂಡು ಮಸ್ತಿ. ಅರೆ ನೀರು, ನಾನು ವೀಡಿಯೋ ಮಾಡ್ತೀನಿ ಇರು, ಅವ್ನು ವೀಡಿಯೋ ಮಾಡೋಕ್ಕೂ ಬಿಡಲ್ಲ, ಜೊತೆ ಜೊತೆಲೇ ಬರ್ತಾನೆ. ಅರೆ ಅರೆ ಇರಿರು. ನೋಡ್ತಾ ಇರ್ಬೋದು, ಇವನಿಗೆ ಫುಲ್ ಕೂಡು ಮಸ್ತಿ, ಹೆವಿ ಮದ ಅಂದ್ಕೊಳ್ಳಿ. ಹ್ಞೂ, ಇದು ಕ್ಯಾಂಪಲ್ಲಿ ಇಲ್ಲಿ ಕಟ್ಟಾಕ್ತೀವಿ ಬಗ್ಗೆ ಅಲ್ಲಿ ನೋಡಿ. ಏನಕ್ಕೆ ಬರ್ತಾ ಇದ್ದಾನೆ ಅಂದರೆ ಬಿಚ್ಚಾಕಿ ಇವಾಗ ಅವನ ಬಿಚ್ಚಬೇಕು, ಇವಾಗ ಬಿಚ್ಚಿ ಕಾಡಿಗೆ ಕರ್ಕೊಂಡು ಹೋಗ್ಬೇಕು. ಆ ಒಂದು ಇದಕ್ಕೆ ಇವನು ಫ್ರೀಯಾಗಿ ಇಲ್ಲಿ ನೋಡಿ ಕಟ್ಟುವಂಥ ಜಾಗ ಇದು, ಫ್ರೀಯಾಗಿಯೇ ಅವನ ಇದು ಮಾಡಿರ್ತೀವಿ. ನೋಡ್ತಾ ಇರ್ಬೋದು, ನಮ್ಮ ಆನೆ ಹತ್ರ ನಾವು ಈಸಿಯಾಗಿ ಹೋಗ್ಬೋದು, ಬೇರೆ ಆನೆ ಹತ್ರ ನಾವು ಹೋಗಂಗಿಲ್ಲ. ಇದು ಎಲ್ಲರಿಗೂ ಗೊತ್ತಿರೋ ವಿಷಯ. ಎಷ್ಟೇ ಸಾದಾದರೂ, ಎಷ್ಟೇ ಅದು ಸ್ಟ್ರಾಂಗಾಗಿ ಆಗಿರೋ ಆನೆ ಆದರೂ ನಾವು ಒಂದು ಬೇರೆ ಆನೆ ಹತ್ರ ನಾವು ಹೋಗಂಗಿಲ್ಲ. ಹೋದರೆ ತುಂಬ ಅಪಾಯ ಆಯಿತಾ. ನಮ್ಮ ಆನೆ ಹತ್ರ ನಾವು ಧೈರ್ಯವಾಗಿ ಹೋಗ್ಬೋದು, ಧೈರ್ಯವಾಗಿ ಹೋಗಿ ಬರ್ಬೋದು. ಇದು ಬೆಳಗ್ಗೆ ಆಗ ಬೆಳಗ್ಗೆ ಆಗುವಾಗ ಇಷ್ಟೊಂದು ಮದ ತೆಗೆದಿರ್ತಾನೆ ಅಲ್ಲಿ ನೋಡಿ, ಫುಲ್ ಕೂಡು ಮಸ್ತಿ. ಇವನಿಗೇನೆ ಇವಾಗ ಓವರಾಗಿ ಅವನಿಗೆ ಮದ ಸ್ಟಾಪ್ ಆಗೋ ರೇಂಜ್ ಅದು. ಯಾರಿಗೆ? ನಮ್ಮ ಜಯಂತಿಗೆ. ಲೈ ನೀನು ಜನ ಛೀ, ಅವನಿಗೆ ಮದ ಸ್ಟಾಪ್ ಆಗೋ ರೇಂಜು, ಇವನಿಗೆ ಮದ ಇವಾಗ ಸ್ಟಾರ್ಟ್ ಆಗೋ ರೇಂಜು, ಅಂದರೆ ಸ್ಟಾರ್ಟ್ ಆಗಿರೋದು. ಅವನಿಗೆ ತುಂಬ ಆಯಿತು, ಅವನಿಗೆ ಒಂದು ಮೂರು ತಿಂಗಳಾಗಿದೆ ಮೇ ಬಿ. ಅವನಿಗೆ ನಮ್ಮ ಜಯಂತಿಗೆ ಮೂರು ಮೂರುವರೆ ತಿಂಗಳಾಗಿದೆ ಮದ ಬಂದು. ಇವನಿಗೆ ಜಸ್ಟ್ ಇವಾಗ ಒಂದು ಹದಿನೈದು ದಿನ ಆಗಿದೆ ಆಯಿತಾ, ಹದಿನೈದು ದಿನ ಆಗಿದೆ. ಹಂಗಾಗ್ಬಿಟ್ಟು ಇವನಿಗೆ ಮದ ಅನ್ನೋದು ಒಂದು ಈ ರೇಂಜಲ್ಲಿ ಇದೆ. ಇದೂ ಒಂದು ನಮ್ಮ ಆನೆ ಇದೆ ಗೊತ್ತಾ, ಇದು ತುಂಬ ಸ್ಪೀಡ್ ಅಂತಲೇ ಇಟ್ಕೊಳ್ಳಿ. ನಿಮಗೊಂದು ಒಂದು ವಿಡಿಯೋ ಮಾಡಿ ಹೇಳ್ ಹೇಳ್ತೀನಿ ಇರ ಹಂಗೆ ರೀ. ಇದು ಎರಡು ಒಂದು ಸತಿ ಏನು ಗೊತ್ತಾಗಿತ್ತು, ಇದು ಸೇಮ್ ಈಗ ಮದ ಜಸ್ಟಾಗಿ ಇದನ್ನ ನಾನು ನಿಮ್ಮ ಹತ್ರ ಏನೇ ಕೇಳ್ತಾ ಇದ್ದೀನಿ ಅಂದರೆ, ನನ್ನ ಲೈಫಲ್ಲಿ ಅಂದರೆ ಕಾಡಾನೆಗಳು ಫೈಟ್ ಆಗಿರೋದು ನಾನು ನೋಡಿದ್ದೀನಿ, ತುಂಬ ಇದರಲ್ಲಿ ನೋಡಿದ್ದೀನಿ. ಯಾಕಂದರೆ ಈ ಫೈಟ್ ಫೈಟ್ ಆಡುವಾಗ ಇದು ಎಲ್ಲ ಹೊಡೆದಾಡ್ಕೊಳ್ಳೋದು ಮಾಮೂಲಿ ವಿಷಯ. ಕಾಡಲ್ಲೆಲ್ಲ ಫೈಟ್ ಆಡ್ತಾ ಇರ್ತದೆ, ನೋಡ್ತಾ ಇರ್ತೀವಿ, ವಿಡಿಯೋದಲ್ಲಿ ನೋಡಿದ್ದೀನಿ. ಆದರೆ ಡೈರೆಕ್ಟಾಗಿ ಇವನು ಮತ್ತು ನಮ್ಮ ಜಯಂತು ಒಂದು ಸಾರಿ ಇವನು ಇವನು ಕಂಟ್ರೋಲ್ ಮಾಡೋಕ್ಕಾಗಿಲ್ಲ ಇವನ, ನಿಜ ಹೇಳ್ಬೇಕಂದ್ರೆ ಇವನು ಓಡೋಗ್ಬಿಟ್ಟ ಜಯಂತ್ ಹತ್ರ ಓಡೋಗಿ ಒಂದು ಫೈಟ್ ರೇಂಜ್ ಆಯಿತು. ಯಾವ ರೇಂಜ್ ಫೈಟ್ ಆಯ್ತಂದರೆ, ಅಂದರೆ ದೊಡ್ಡದಾಗೇನು ಹೊಡೆದಾಡಿಲ್ಲ, ಎರಡು ಓಡ್ ಬಂದು ಓಡ್ ಬಂದು ಒಳ್ಳೆ ಕುರಿ, ಈ ಕುರಿಗಳು ಹೊಡ್ಕೊಳ್ತೆ ನೋಡಿ ಫೈಟ್ ಆಡುವಾಗ, ಈ ಟಗರೆಲ್ಲ ಆ ಥರ ಹೊಡ್ಕೊಳ್ತಿತ್ತು. ನನ್ನ ಕಣ್ಣು ಮುಂದೆ ನಾನು ನೋಡಿದ್ದು ಇಷ್ಟಿಷ್ಟು ಪಕ್ಕದಲ್ಲಿ. ಹೆಂಗೆ ಗೊತ್ತಾ ಕಂಟ್ರೋಲ್ ಮಾಡೋಷ್ಟರಲ್ಲಿ ಅಂದರೆ ಎರಡು ಮೂರು ಸತಿ ಹಂಗೆ ಓಡ್ಕೊಳ್ತು. ಇದು ಓಡ್ ಬಂದು ಹೊಡಿಯೋದು, ಅದು ಅದು ಜಯಂತ್ ಓಡ್ ಬಂದು ಹೊಡಿಯೋದು, ಇದು ಫುಲ್ ಕವರ್ ಮಾಡೋದು, ಒಂಥರ ಆ ಥರ ಫೈಟ್ ಆಯಿತು. ಏನು ಡ್ಯಾಮೇಜ್ ಏನಾಗಿಲ್ಲ. ಆದರೆ ಈ ಇವುಗಳ ಮನಸ್ಸಲ್ಲಿ ಏನಾಗಿರ್ ಇರುತ್ತೆ ಅಂದರೆ, ಇವಾಗ ನಾರ್ಮಲ್ಲಾಗಿ ಇವಾಗ ಈ ಜಾಗ ಈ ಏರಿಯಾದಲ್ಲಿ ಏರಿಯಾ ನಂದು, ಆ ಏರಿಯಾ ಅವನದು, ಆ ಥರ ಇರುತ್ತೆ. ಈಗ ಒಂದೇ ಏರಿಯಾದಲ್ಲಿ ಇಬ್ಬರಳಿದ್ದಾರಲ್ವ, ಇವಾಗ ನಮ್ಮ ಜಯಂತು ಇದ್ದಾನೆ ಮತ್ತು ನಮ್ಮ ವಿನಾಯಕ ಇಲ್ಲೇ ಇದ್ದಾನೆ ಅಲ್ವಾ, ಇಬ್ಬರಳು ಒಟ್ಟಿಗೆ ಇರೋ ಕಾರಣದಿಂದ ಈ ಜಾಗದಲ್ಲಿ ನಾ ಒಂದು ನಾನಿರಬೇಕು, ನೀನು ಇರಬೇಕು, ಆ ಥರ ಒಂದು ಮನಸ್ತಾಪ ಎರಡು ಆನೆಗೂ ಆಯ್ತು ನೋಡಿ. ಆ ಥರ ಒಂದು ಮನಸ್ತಾಪ ಇರೋದ್ರಿಂದ ಆನೆಗಳ ಒಂದು ಬದಲಾವಣೆ ಚೇಂಜ್ ಆಗುತ್ತೆ. ಮದ ಇರುವಾಗ ಹುಷಾರಾಗಿ ಮೇಂಟೈನ್ ಮಾಡಬೇಕು. ಇವನಿಗೆ ಬೇಡಿ ಏನೂ ಹಾಕಿಲ್ಲ ಚೈನೇ, ಆ ಥರ ಒಂದು ಚೈನೆಲ್ಲ ಬಿಚ್ಕೊಂಡು ಹೋಗುವಂಥ ಒಂದು ಮನಸ್ಥಿತಿ ಇಲ್ಲ. ಆದರೆ ಬಿಚ್ಕೊಬಿಡ್ತಂದರೆ ಯಾರ ಮಾತು ಕೇಳಲ್ಲ. ಲೈ ಯಾಕ ಹಾಂ ಲೈ ನೋಡಿ ಯಾವ ಥರ ಅಂತ. ನಾನು ಬೇರೆ ಹೆಂಗೆ ಯಾವ ಥರ ಬಟ್ಟೆ ಹಾಕಿದ್ದೀನಿ ಗೊತ್ತಾ, ವೈಟ್ ವೈಟ್ ಬಟ್ಟೆ ಹಾಕೊಂಡ್ಬಂದಿದ್ದೀನಿ. ಈ ಥರ ಎಲ್ಲ ಬಟ್ಟೆ ಹಾಕೊಂಡ್ಬರ್ಬೋದು. ಅವು ಅವುಗಳಿಗೆ ಕಣ್ಣು ಕುಕ್ಕೋ ಥರ. ಆನೆಯವ್ರು ಏನಂದರೆ ಮದ ಇರುವಾಗ ಮದ ಇರುವಾಗೆಲ್ಲ ನಾವು ಒಂದೇ ಬಟ್ಟೆ ಹಾಕ್ಕೊಂಡಿರ್ಬೇಕು. ಈ ಥರ ಕಲರ್ ಕಲರ್ ಬಟ್ಟೆ ಹಾಕೊಂಡು ಬರಬಾರ್ದು. ಏನಕ್ಕಂದ್ರೆ ಆ ಒಂದು ಸ್ಮೆಲ್ ನಮ್ಮಲ್ಲಿ ಇರುತ್ತೆ. ಆ ಸ್ಮೆಲ್ ಎಲ್ಲಾದರೂ ಇಲ್ಲ ಅಂದರೆ ನಮ್ಮ ಅವನು ಏನು ಗೊತ್ತಾ ಮಾಡ್ತಾನೆ, ರಿಯಾಕ್ಷನ್ ಚೇಂಜ್ ಆಗೋಯ್ತದೆ. ಇಲ್ಲಿ ನೋಡಿ ಜೊತೆಯೆಲ್ಲ ಬರ್ತಾನೆ ಬಿಚ್ಚು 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 ಅಂತ. ಇವಾಗ ಸದ್ಯಕ್ಕೆ ಇವಾಗ ಇಲ್ಲ, ಏನಕ್ಕಂದ್ರೆ ಮನೇಲಿ ಅಡುಗೆ ಸಮೇತ ಮಾಡಿಲ್ಲ, ಏನಾದರೂ ತಿನ್ನಬೇಕು. ಹ್ಞೂ ಏನಾದರೂ ಬಡ್ದು ಬಾಯಾಕ್ಬಿಟ್ಟೆ ನಾವು ಊಟ ಮಾಡೋದು ಅಲ್ಲಿ ತನಕ ಅಲ್ಲ, ಊಟ ಮಾಡಿ ಆಮೇಲೆ ಕಾಡಿಗೆ ಹೋಗ್ಬೇಕು. ಇಲ್ಲಿ ಅಲ್ಲಿ ತನಕ ಹೋಗೋಕ್ಕಾಗಲ್ಲ, ಟೈಮ್ ಏನು ಅಷ್ಟೇನಾಗಿಲ್ಲ. ಬನ್ನಿ ಇವಾಗ ತೋರಿಸ್ಕೊಟ್ಟೆ. ಇವಾಗ ಸೊಪ್ಪು ಇಲ್ಲಿ ಇದು ನಾವು ನೈಟಿಗೆ ತೊಗೊಂಬಂದು ಹಾಕಿರೋ ಸೊಪ್ಪು, ಒಂದು ಟ್ಯಾಕ್ಟ್ರ್ ಫುಲ್ಲು ಲೋಡ್ ತೊಗೊಂಬಂದು ಹಾಕಿರೋದು ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿದೆ, ತುಂಬ ದೊಡ್ಡ ಲೋಡ್ ಅಂದ್ಕೊಳ್ಳಿ. ಹಾಲು ಮರದ ಒಂದು ಸೊಪ್ಪು. ಇದ್ರ ಬಗ್ಗೆ ಸಂಪೂರ್ಣ ವೀಡಿಯೋ ಮಾಡೋಣ. ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ, ಎಲ್ಲರೂ ಖುಷಿಯಾಗಿರುತ್ತೆ. ನೆಕ್ಸ್ಟು ಒಂದು ವಿಡಿಯೋ ಮಾಡೋಣ ಆಯಿತಾ, ಮತ್ತೆ ಸಿಗುವ. ಟಾಟಾ ಬಾಬೆ, ಎಲ್ಲ ಹುಷಾರಾಗಿರಿ.